ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ್ಯ ವಿಚಾರದಲ್ಲಿ ನಿಮಗೆ ಇವತ್ತು ಶುಕ್ರ ಮಹಾದಶೆಯ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನಿಮ್ಗೆ ಸಿಗುತ್ತೆ. ಅದರಲ್ಲಿ ನಿಮ್ಗೆ ಆಲ್ರೆಡಿ ನಾನು ಬುಧ, ಗುರು, ಶನಿ ಗ್ರಹದ್ದು ಮತ್ತು ಆ ಕುಜ ಗ್ರಹದ್ದು ಎಲ್ಲ ಗ್ರಹಗಳ ಒಂದು ಮಹಾದಶೆಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ಬಹಳ ಮುಖ್ಯವಾದದ್ದು ಒಂಬತ್ತು ಗ್ರಹಗಳಲ್ಲಿ ಅತ್ಯಂತ ದೀರ್ಘವಾದ, ಅತ್ಯಂತ ತುಂಬ ದೊಡ್ಡದಾದಂಥ ಒಂದು ಇಪ್ಪತ್ತು ವರ್ಷ ಸುದೀರ್ಘ, ಒಬ್ಬ ಮನುಷ್ಯನಿಗೆ ಜೀವಿತಾವಧಿಯಲ್ಲಿ ಇಪ್ಪತ್ತು ವರ್ಷ ಒಂದು ದಶೆ ಬರುತ್ತೆ ಅಂದರೆ ಅದು ಶುಕ್ರ ದಶೆ ಮಾತ್ರ. ಇನ್ನು ಅದು ಬಿಟ್ಟರೆ ಇನ್ನು ಶನಿ ಮತ್ತು ರಾಹುದು ಹದಿನೈದು ಹತ್ತೊಂಬತ್ತು ಹದಿನೆಂಟು ವರ್ಷ, ಬುಧಂದು ಹದಿನೇಳು ವರ್ಷ ಇರುತ್ತೆ. ಈ ಶುಕ್ರದಶೆ ಇಪ್ಪತ್ತು ವರ್ಷ ಮನುಷ್ಯನ ಜೀವನದಲ್ಲಿ, ಅದರಲ್ಲೂ ಜಾತಕದಲ್ಲಿ ಶುಕ್ರ ಏನಾದರೂ ಉಚ್ಚ ಸ್ಥಾನದಲ್ಲಿ, ಸ್ವಕ್ಷೇತ್ರಗಳಲ್ಲಿ, ಮಿತ್ರ ಸ್ಥಾನಗಳಲ್ಲಿ ಶುಭಯೋತನ ಆಗಿದ್ದರೆ, ಕೇಂದ್ರ ಸ್ಥಾನಗಳು ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿದ್ದರೆ ಬಹಳ ರಾಜಯೋಗ, ಬಹಳ ಅತ್ಯುತ್ತಮವಾದ ಸುಖ ಉಪಭೋಗಗಳನ್ನು ಅನುಭವಿಸೋಕ್ಕೆ ಒಂದು ಉತ್ತಮ ಫಲ ಇರ್ತದೆ. ಅದು ಯಾವ ರೀತಿ ತಿಳಿಸ್ಕೊಡ್ತೀನಿ ನೋಡಿ. ಶುಕ್ರ ಮಹಾದಶೆ ಈ ಇಪ್ಪತ್ತು ವರ್ಷ, ಅದರಲ್ಲಿ ಶುಕ್ರನ ಭುಕ್ತಿ ನಿಮಗೆ ಮೂರು ವರ್ಷ ನಾಲ್ಕು ತಿಂಗಳು, ಮೂರು ವರ್ಷ ನಾಲ್ಕು ತಿಂಗಳು ಶುಕ್ರ ದಶೆಯಲ್ಲಿ ಶುಕ್ರ ಭುಕ್ತಿನೇ ಇರ್ತದೆ. ಮೂರು ವರ್ಷ ನಾಲ್ಕು ತಿಂಗಳು ಸುಮ್ ತುಂಬ ದೊಡ್ಡದಾದಂಥ ಅವಧಿ ಇದು. ಈ ಅವಧಿಯಲ್ಲಿ ನಿಮ್ಮ ಜಾತಕದಲ್ಲಿ ಏನಾದರೂ ಶುಕ್ರ ಉಚ್ಚ ಸ್ಥಾನ ಆಗಿದ್ರೆ, ಉಚ್ಚ ಸ್ಥಾನ ಮೀನರಾಶಿಯಲ್ಲಿ ಉಚ್ಚನಾಗಿದ್ರೆ, ಅದೇನಾದರೂ ಒಂದನೇ ಮನೆ ಆಗಿದ್ರೆ ಅಥವಾ ಎರಡನೇ ಮನೆ ಆಗಿದ್ರೆ ಅತ್ಯಂತ ಶುಭ. ಮೂರಾಗಿದ್ರೆ ಅಷ್ಟೊಂದೇನು ಫಲ ಇರೋದಿಲ್ಲ. ಅದರಲ್ಲೂ ನಾಲ್ಕಾಗಿದ್ರೆ ತುಂಬ ರಾಜಯೋಗ, ಭೂಮಿ ಯೋಗ, ಸ್ವಂತ ಮನೆ ಯೋಗ, ಕಾರು, ವಾಹನ, ವಿದ್ಯಾಭ್ಯಾಸದಲ್ಲಿ ಉತ್ತೀರ್ಣತೆ ಎಲ್ಲ ಒಳ್ಳೆಯ ಯೋಗ ಇರ್ತದೆ. ಪಂಚಮದಲ್ಲೂ ಒಳ್ಳೆ ಶ್ರೀಮಂತ ಯೋಗ ಇರ್ತದೆ. ಮಕ್ಕಳ ಅಭಿವೃದ್ಧಿ, ಮಕ್ಕಳ ಬೆಳಗ್ಗೆ, ಮಕ್ಕಳ ಬೆಳವಣಿಗೆ, ಉತ್ತಮವಾದ ಸಂತಾನ ಎಲ್ಲ ಆಗುತ್ತೆ. ಆರು ಅಷ್ಟೊಂದೇನು ಶುಭ ಇರೋದಿಲ್ಲ. ಏಳು ಚೆನ್ನಾಗಿರುತ್ತೆ. ಏಳಲ್ಲಿ ಒಳ್ಳೆ ದಾಂಪತ್ಯ ಜೀವನ, ಒಳ್ಳೆ ಗಂಡ ಹೆಂಡತಿ ಈ ಒಂದು ಜೀವನ ಚೆನ್ನಾಗಿರುತ್ತೆ. ಎಂಟರಲ್ಲಾದರೆ ಅಷ್ಟೊಂದೇನು ಉತ್ತಮ ಇರೋದಿಲ್ಲ. ಒಂಬತ್ತರಲ್ಲಿ ಭಾಗ್ಯಸ್ಥಾನದಲ್ಲಿ ಭೂಮಿ ಯೋಗ, ಪಿತೃ ಕಡೆಯಿಂದ ಲಾಭ, ಬೆನಿಫಿಟ್ಟು, ಆಸ್ತಿ ಪಾಸ್ತಿ, ಮನೆ, ಆಮೇಲೆ ನಟನೆ, ಡ್ಯಾನ್ಸು, ಕಲಾ ಕಲಾತ್ಮಕತೆ ಇವೆಲ್ಲ ಚೆನ್ನಾಗಿ ಬರುತ್ತೆ. ಹತ್ತನೇ ಮನೆಯಲ್ಲಿದ್ದರೆ ಒಳ್ಳೆ ಉದ್ಯೋಗ ಸಿಗುತ್ತೆ, ಒಳ್ಳೆ ಉದ್ಯೋಗ, ಒಳ್ಳೆ ಸಂಪಾದನೆ, ಶ್ರೀಮಂತಿಕೆ ಎಲ್ಲ ಬರುತ್ತೆ. ಹನ್ನೊಂದರಲ್ಲಿ ಏನಾದರೂ ಇದ್ದರೆ ಉತ್ತಮ ರಾಜಯೋಗ ಸಿಗುತ್ತೆ. ಈ ಶುಕ್ರ ಕೇಂದ್ರ ಮತ್ತು ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಇದ್ದು ಅದು ಶುಕ್ರ ದಶೆಯಲ್ಲಿ ಶುಕ್ರ ಭುಕ್ತಿಯಾಗಿ ನಿಮ್ಗೆ ಏನಾದರೂ ಜಾತಕದಲ್ಲಿ ಚೆನ್ನಾಗಿದ್ರೆ ತುಂಬ ಅತ್ಯುತ್ತಮವಾದ ರಾಜಯೋಗ ಕೊಡ್ತಾನೆ. ಒಂದು ವೇಳೆ ಶುಕ್ರ ಏನಾದರೂ ಬುಧನ ಜೊತೆ ಎರಡನೇ ಮನೆಯಲ್ಲೋ ಅಥವಾ ಏಳರಲ್ಲೋ ಅಥವಾ ಹನ್ನೊಂದರಲ್ಲೋ ಅಥವಾ ನಾಲ್ಕರಲ್ಲೋ ಅಥವಾ ಹತ್ತರಲ್ಲೋ ಈ ರೀತಿ ಬಂದಾಗ ಅದಷ್ಟೇ ಶ್ರೇಷ್ಠವಾದ ಯೋಗ ಕೊಡ್ತಾನೆ. ಅದು ಲಕ್ಷ್ಮೀನಾರಾಯಣ ಯೋಗ ಆಗುತ್ತೆ, ತುಂಬ ರಾಜಯೋಗ ಆಗುತ್ತೆ, ಒಳ್ಳೆ ಉತ್ತಮ ಫಲಗಳನ್ನು ನೀವು ಅನುಭವಿಸ್ತೀರಾ. ಈ ಶುಕ್ರನಿಗೆ ಏಳನೇ ಮನೆಯಲ್ಲಿ ಏನಾದರೂ ಬುಧ ಇದ್ದು ಆ ಶುಕ್ರನಿಗೆ ಅಥವಾ ಗುರುವಿನ ದೃಷ್ಟಿ ಬಿದ್ದರೆ, ಗುರು ಶುಕ್ರರು ಒಂದೇ ಮನೆಯಲ್ಲಿದ್ದು ಗುರುವಿನ ದೃಷ್ಟಿ ಬಿದ್ದರೆ ತುಂಬ ಒಂದು ರಾಜಯೋಗ ಇರುತ್ತೆ. ಮತ್ತು ಶುಕ್ರ ವೃಷಭ ರಾಶಿಯಲ್ಲಿದ್ದು ಶನಿ ಆದರೂ ಮಕರ ರಾಶಿಯಲ್ಲಿದ್ದರೆ, ಮಕರ ರಾಶಿಯಲ್ಲಿದ್ದು ಆ ಮಕರ ರಾಶಿ ಶನಿಗೆ ಏನಾದರೂ ಕೇಂದ್ರ ಸ್ಥಾನ ಆಗಿದ್ರೆ ಅವಾಗೇನಾದರೂ ವೃಷಭ ರಾಶಿಗೆ ಆ ಶುಕ್ರ ಇದ್ದು ಅದು ಏನಾದರೂ ಕೇಂದ್ರ ಮೂಲ ತ್ರಿಕೋನ ಆಗಿದ್ರೆ ಖಂಡಿತ ಇದೊಂದು ಮಾಳವ್ಯ ಯೋಗ ಅಥವಾ ಶಶಯೋಗ, ಎರಡು ಯೋಗಗಳಿಂದ ಉತ್ತಮವಾದಂಥ ಶ್ರೀಮಂತಿಕೆ, ಉದ್ಯೋಗದಲ್ಲಿ ಒಳ್ಳೆ ಸಂಪಾದನೆ, ಈ ಎಲ್ಲ ಯೋಗಗಳು ಅನುಭವಿಸ್ತೀರಾ. ನೋಡಿ, ಇದು ಹೆಂಗೆ ಅಂದರೆ ಫಾರ್ ಎಕ್ಸಾಂಪಲ್ ಏನಾದರೂ ಇಲ್ಲಿ ವೃಷಭ ರಾಶಿ ಒಂದನೇ ಮನೆ ಆದರೆ ಅಲ್ಲೇನಾದರೂ ಶುಕ್ರ ಇದ್ರೆ ಮಕರದಲ್ಲಿ ಶನಿ ಇದ್ದು ಅದೇನಾದರೂ ಒಂಬತ್ತಾಗುತ್ತೆ, ಆಗ ಅದೊಂದು ಕೇಂದ್ರ ಸ್ಥಾನ ಮೂಲ ತ್ರಿಕೋನ ಆಗುತ್ತೆ. ಇದು ಶುಕ್ರನಿಗೆ ಮೂಲ ತ್ರಿಕೋನ ಪ್ಲಸ್ ಕೇಂದ್ರ ಸ್ಥಾನ ಆಗುತ್ತೆ, ಸ್ವಕ್ಷೇತ್ರ ಆಗ್ತದೆ, ಶನಿಗೂ ಸ್ವಕ್ಷೇತ್ರ ಆಗ್ತದೆ. ಈ ಥರ ಜಾತಕದಲ್ಲಿ ಯಾರಿಗೆ ಯೋಗ ಇರುತ್ತೋ ಇದು ಈ ಕಾಂಬಿನೇಷನ್ನು ತುಂಬ ರಾಜಯೋಗ, ತುಂಬ ಶ್ರೀಮಂತಿಕೆ, ಸ್ತ್ರೀಯರಿಂದ ಲಾಭ, ಪಿತೃ ಕಡೆಯಿಂದ ಲಾಭ, ಭೂಮಿ ಯೋಗ, ಧನಯೋಗ, ತುಂಬ ರಾಜಯೋಗ ಅನುಭವಿಸ್ತೀರಾ. ಇದೆಲ್ಲ ಒಳ್ಳೆ ಪಾಯಿಂಟ್ಗಳು. ಒಂದು ವೇಳೆ ಶುಕ್ರ ಏನಾದರೂ ಶುಕ್ರ ದಶೆಯಲ್ಲಿ ಶುಕ್ರ ಭುಕ್ತಿಯಲ್ಲಿ ನಿಮ್ಮ ಜಾತಕದಲ್ಲಿ ಶುಕ್ರ ಏನಾದರೂ ನೀಚ ಆಗಿದ್ರೆ, ಕನ್ಯಾಶರ ಕನ್ಯಾ ರಾಶಿಯಲ್ಲಿ ನೀಚ ಆಗಿದ್ರೆ, ಅಥವಾ ಆ ಶುಕ್ರನ ಏನಾದರೂ ಕುಜ ಅಷ್ಟಮ ದೃಷ್ಟಿಯಿಂದ ನೋಡ್ತಾ ಇದ್ರೆ, ಕುಜನ ದೃಷ್ಟಿ ಈ ಶುಕ್ರನಿಗೆ ಕುಜನ ನಾಲ್ಕನೇ ದೃಷ್ಟಿ ಬಿದ್ದಿದ್ರೆ, ಕುಜನ ಅಷ್ಟಮ ದೃಷ್ಟಿ ಬಿದ್ದರೆ, ಅಥವಾ ಕುಜನ ಜೊತೆನೆ ಆಗ ಬಂದಾಗ ಏನಾಗುತ್ತೆ ಕಾಂಬಿನೇಷನ್ನು, ದಾಂಪತ್ಯದಲ್ಲಿ ವಿರಸ ಬರುತ್ತೆ. ಅತಿಯಾದ ಒಂದು ಇಲ್ಲಿಗಲ್ ಆಕ್ಟಿವಿಟೀಸು, ಅತಿಯಾದ ಆಸೆ, ಅತ್ಯಂತ ಭೋಗ ಜೀವನಕ್ಕೆ ಹೋಗೋ ಒಳಪಡೋದು, ಆರೋಗ್ಯದಲ್ಲಿ ಏರುಪೇರು ಮಾಡ್ಕೊಳ್ಳೋದು, ಪರಸ್ತ್ರೀ ವ್ಯಾಮೋಹ ಬರೋದು, ಮತ್ತು ಕಾರು ಆ ವಾಹನ ಅಪಘಾತ ಆಗೋದು, ಒಂದಷ್ಟು ದುಡ್ಡು ಕಳ್ಕೊಳ್ಳೋದು, ಅಷ್ಟೇ ಶ್ರೀಮಂತಿಕೆ ಬರುತ್ತೆ, ಅಷ್ಟೇ ಅದನ್ನು ಖರ್ಚು ಮಾಡ್ತಾ ಇರ್ತೀರಿ. ಈ ರೀತಿ ಸಮಸ್ಯೆಗಳು ಬಂದ್ಬಿಡುತ್ತೆ ಕುಜನ ಒಂದು ಪರಿಸ್ಥಿತಿ ಲಿಂಕ್ ಏನಾದರೂ ಬಂದರೆ. ಹಾಗಾಗಿ ನೋಡ್ಕೋಬೇಕು, ನಿಮ್ಮ ಜಾತಕದಲ್ಲಿ ಶುಕ್ರನಿಗೂ ಕುಜನಿಗೂ ಶುಕ್ರ ಕುಜನ ಕೆಟ್ಟ ದೃಷ್ಟಿ ಶುಕ್ರನ ಮೇಲೆ ಬೀಳಬಾರ್ದು, ಕೆಟ್ಟ ಭಾವದಿಂದ ಶುಕ್ ಕುಜ ಬಂದು ಶುಕ್ರನ ಜೊತೆ ಬರಬಾರ್ದು. ಈ ರೀತಿ ಆ ಇದ್ದಾಗ ಮಾತ್ರ ಅದು ಕೆಟ್ಟ ಪರಿಸ್ಥಿತಿ ನಿಮಗೆ ಬಂದು ಸೇರ್ಕೊಳ್ತದೆ. ಹಾಗಾಗಿ ಜಾತಕದಲ್ಲಿ ಶುಕ್ರ ದಶೆಯಲ್ಲಿ ಶುಕ್ರ ಭುಕ್ತಿ ಚೆನ್ನಾಗಿರ್ಬೇಕು. ಮೂರು ವರ್ಷ ಅಂದರೆ ಶುಕ್ರ ಒಂದು ನಾಲ್ಕು ಎರಡು ಏಳು ಒಂಬತ್ತು ಹತ್ತನೇ ಮನೇಲಿರಬೇಕು. ಆ ಯಾವುದೇ ಕೆಟ್ಟ ದೃಷ್ಟಿ ಇರಬಾರ್ದು. ಈ ರೀತಿ ಇದ್ದಾಗ ನೀವು ಖಂಡಿತ ಶುಕ್ರನ ಸಂಪೂರ್ಣ ಎಲ್ಲ ಭೋಗ ಜೀವನನ ಅನುಭವಿಸೋಕೆ ಚಾನ್ಸಸ್ ಇರುತ್ತೆ. ಶುಕ್ರ ದಶೆಯಲ್ಲಿ ರವಿ ಭುಕ್ತಿ ಒಂದು ವರ್ಷ ಇರುತ್ತೆ ನಿಮಗೆ. ಶುಕ್ರ ಭುಕ್ತಿಯಲ್ಲಿ ರವಿ ದಶೆ ಒಂದು ವರ್ಷ ಇರುತ್ತೆ. ಈ ರವಿ ಜಾತಕದಲ್ಲಿ ಶುಕ್ರ ದಶೆಯಲ್ಲಿ ಏನಾದರೂ ನಿಮಗೆ ಸ್ವಕ್ಷೇತ್ರಗಳಲ್ಲೋ ಅಥವಾ ಕೇಂದ್ರ ಸ್ಥಾನ ಮೂಲ ತ್ರಿಕೋನ ಸ್ಥಾನಗಳಿದ್ದರೆ ನಿಮಗೆ ಸಿಗಬೇಕಾಗಿರ್ತಕ್ಕಂಥ ಎಲ್ಲ ಸರ್ಕಾರಿ ಸಹ ಕಡೆಯಿಂದ ಪ್ರಾಫಿಟ್ಟು, ಲಾಭ, ಆಯುಷ್ ವೃದ್ಧಿ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ. ಆಮೇಲೆ ನಿಮಗೆ ಕಂಪಲ್ಸರಿ ನಿಮಗೆ ಕೆಲಸದಲ್ಲಿ ಉತ್ತೀರ್ಣತೆ ಬರುತ್ತೆ. ಮತ್ತು ನೀವು ದುಡ್ಡನ್ನ ಹೆಚ್ಚು ಶೇಖರಣೆ ಮಾಡೋಕ್ಕೆ ಚಾನ್ಸಸ್ ಇರುತ್ತೆ. ತಂದೆ ಕಡೆಯಿಂದ ಆಶೀರ್ವಾದ ಇರುತ್ತೆ, ತಂದೆ ಕಡೆಯಿಂದ ಬೆನಿಫಿಟ್ ಸಿಗುತ್ತೆ. ರವಿ ಏನಾದರೂ ನೀಚ ಆಗಿದ್ರೆ, ರವಿ ಏನಾದರೂ ದುಸ್ಥಾನಗಳಲ್ಲಿ ಆರು ಎಂಟು ಹನ್ನೆರಡರಲ್ಲಿದ್ದರೆ ಶುಕ್ರ ದಶೆಯಲ್ಲಿ ರವಿಗೆ ನಿಮ್ಗೆ ಅವಾಗ ಏನಾಗುತ್ತೆ, ಪಿತೃ ತಂದೆ ಕಡೆಯಿಂದ ನಿಮಗೆ ಸಣ್ಣ ಪುಟ್ಟ ವೈಮನಸ್ಸು ಬರುತ್ತೆ, ತಂದೆ ಜೊತೆ ಜಗಳ ಆಗ್ಬೋದು, ಅದು ತಂದೆ ಜೊತೆ ತಂದೆ ಕಡೆಯಿಂದ ನಿಮಗೆ ಏನು ಬೆನಿಫಿಟ್ ಸಿಗದೇ ಇರ್ಬೋದು. ಆಮೇಲೆ ಅದು ನಿಮಗೆ ಕೆಟ್ಟ ಚಟಗಳಿಗೆ ಬಲಿಯಾಗೋದಿರ್ಬೋದು, ಅಥವಾ ಮನೆ ಬಿಟ್ಟು ದೂರ ಹೋಗೋದಿರ್ಬೋದು, ಗಲಾಟೆ ಮಾಡ್ಕೊಳ್ಳೋದಿರ್ಬೋದು, ದುಡ್ಡು ಕಳ್ಕೊಳ್ಳೋದಿರ್ಬೋದು, ಈ ಥರ ಸಮಸ್ಯೆ ಬರ್ತದೆ. ಇನ್ನು ಶುಕ್ರದಶೆಯಲ್ಲಿ ಚಂದ್ರ ಭುಕ್ತಿ ಒಂದು ವರ್ಷ ಎಂಟು ತಿಂಗಳು ಇರ್ತದೆ. ಶುಕ್ರನಿಗೆ ಚಂದ್ರ ಕೇಂದ್ರ ಸ್ಥಾನಗಳಲ್ಲಿ ಬಂದು ಶುಕ್ರನಿಗೆ ಚಂದ್ರ ಏನಾದರೂ ವೃಷಭ ರಾಶಿಯಲ್ಲಿ ಉಚ್ಚನಾಗಿದ್ರೆ ಚಂದ್ರ ಆಗ ಶುಕ್ರನು ಜಾತಕದಲ್ಲಿ ಏನಾದರೂ ಚೆನ್ನಾಗಿದ್ದ ಅಂದರೆ ಖಂಡಿತ ಪ್ರೀತಿ, ಪ್ರೇಮ, higher education, top level education, foreign ಕಂಟ್ರಿಗೆ ಹೋಗೋದು ಹೋಗತ್ತ ಯೋಗ, ಈ ರೀತಿ ಎಲ್ಲ ಯೋಗಗಳು ಪಡ್ಕೋತೀರಾ. ಮತ್ತು ತಾಯಿ ಕಡೆಯಿಂದ ಅವಳ ತಾಯಿ ಕಡೆಯಿಂದ ತುಂಬ ಬೆನಿಫಿಟ್ ಸಿಗುತ್ತೆ. ದುಡ್ಡು ಕಾಸೆಲ್ಲ ಇಲ್ಲಿ ಆಸ್ತಿ ಪಾಸ್ತಿ ಆಗಲಿ ತವರು ಮನೆಯಿಂದ ಸಿಗುತ್ತೆ. ತಾಯಿಗೆ ಆರೋಗ್ಯ, ಆಯುಷ್ ವೃದ್ಧಿ ಆಗುತ್ತೆ. ನಿಮ್ಮ ಮನಸ್ಸು ಹೆಚ್ಚು ಖುಷಿಯಾಗಿರುತ್ತೆ ಮತ್ತು ನಿಮ್ಮ ಒಂದು ಆರೋಗ್ಯ, ದೇಹದಲ್ಲಿ ರಕ್ತ, ದೇಹದ ಬೆಳವಣಿಗೆ, ಸೌಂದರ್ಯ ಪ್ರಜ್ಞೆ, ಸೌಂದರ್ಯ ಎಲ್ಲ ಇಂಪ್ರೂವ್ಮೆಂಟ್ ಆಗುತ್ತೆ. ಜಾತಕದಲ್ಲಿ ಶುಕ್ರ ಚಂದ್ರ ಉಚ್ಚನಾಗಿರಬೇಕು. ಶುಕ್ರ ಶುಭ ಸ್ಥಾನಗಳಲ್ಲಿ ತುಲಾ ರಾಶಿಯಲ್ಲೋ ಅಥವಾ ವೃಷಭ ರಾಶಿಯಲ್ಲೋ ಉಚ್ಚನಾಗಿದ್ದರೆ ಈ ರೀತಿ ಯೋಗ ಬರ್ತದೆ. ಶುಕ್ರ ಮಹಾದಶೆಯಲ್ಲಿ ಕುಜಭುಕ್ತಿ ಒಂದು ವರ್ಷ ಎರಡು ತಿಂಗಳಿರ್ತದೆ. ಇದೇ ಡೇಂಜರು. ಈ ಒಂದು ಪ ಭುಕ್ತಿಯಲ್ಲೇ ನೀವು ಹುಷಾರಾಗಿರ್ಬೇಕು. ಯಾಕಂದರೆ ಶುಕ್ರನ ದಶೆಯಲ್ಲಿ ಕುಜ ಭುಕ್ತಿ ಒಂದು ವರ್ಷ ಎರಡು ತಿಂಗಳು ಬರ್ತದೆ. ಈ ಕುಜ ಜಾತಕದಲ್ಲಿ ನಿಮಗೆ ಖಂಡಿತವಾಗ್ಲೂ ನೀವು ಉಚ್ಚನಾಗಿದ್ದರೆ, ಉಚ್ಚನಾಗಿ ಹತ್ತರಲ್ಲೋ ನಿಮಗೆ ಐದರಲ್ಲೋ ನಾಲ್ಕರಲ್ಲೋ ಕೇಂದ್ರ ಸ್ಥಾನಗಳಲ್ಲಿ ಬಂದಾಗ ಅದಕ್ಕೆ ತಕ್ಕನಾಗಿ ಶುಕ್ರನು ನಿಮಗೆ ಶುಭ ಸ್ಥಾನಗಳಲ್ಲಿದ್ದರೆ ಖಂಡಿತ ನೀವು ಡಾಕ್ಟರ್ ಆಗತಕ್ಕಂಥ ಯೋಗ ಇರ್ತದೆ. ಮತ್ತು ದಾಂಪತ್ಯ ಜೀವನ ಚೆನ್ನಾಗಿರುತ್ತೆ, ಒಳ್ಳೆ ಭೂಮಿ ಯೋಗ ಇರುತ್ತೆ. ಭೂಮಿ ಖರೀದಿ ಮಾಡೋದು, ಭೂಮಿಯಿಂದ ಲಾಭ ಮಾಡೋದು, ಈ ರೀತಿ ಎಲ್ಲ ಯೋಗ ಇರುತ್ತೆ. ಮತ್ತು ದೈಹಿಕವಾಗಿ ತುಂಬ ಡೆವಲಪ್, ಬಾಡಿ ಡೆವಲಪ್ಮೆಂಟ್ ಆಗುತ್ತೆ, ಬಾಡಿ ಬಿಲ್ಡ್ ಆಗೋದು, ದೇಹದಲ್ಲಿ ಶಕ್ತಿ ಇಂಪ್ರೂವ್ಮೆಂಟ್ ಆಗುತ್ತೆ. ಭೂಮಿ ಖರೀದಿ ಮಾಡಿದ್ರೆ ಮನೆ ಕಟ್ಟೋ ಯೋಗ ಬರ್ತದೆ. ಕಾರು ವಾಹನಗಳು ಖರೀದಿ ಮಾಡೋದು, ತುಂಬ ಸಂಚಾರ ಮಾಡೋದು, ದುಡ್ಡು ಕೂಡಿಡೋದು, ಶ್ರೀಮಂತ ಯೋಗ ಅನುಭವಿಸ್ತೀರಾ. ಒಂದು ವೇಳೆ ಕುಜನಿಗೆ ಶುಕ್ರ ಶತ್ರುತ್ವನಾಗಿ ಜೊತೆಲಿ ಬಂದು ಕೂತ್ಕೊಂಡಾಗ ಅಥವಾ ಕೆಟ್ಟ ದೃಷ್ಟಿ ಶುಕ್ರನ ಮೇಲೆ ಬಿದ್ದಾಗ, ಆಗ ಕುಜ ಅಕಸ್ಮಾತು ನೀಚ ಆಗಿದ್ರೆ, ಕುಜ ಬಲಹೀನನಾಗಿದ್ರೆ, ಆಗ ನಿಮಗೆ ಕುಜನಿಂದ ಬರಬೇಕಾಗಿರ್ತಕ್ಕಂಥಲ್ಲ ಎಲ್ಲ ಯೋಗ ಖಂಡಿತ ಸಿಗೋದಿಲ್ಲ. ಆ ಒಂದು ವರ್ಷ ಎರಡು ತಿಂಗಳು ಕಷ್ಟ ಅನುಭವಿಸ್ಬೇಕಂತ ಪರಿಸ್ಥಿತಿ ಬರ್ತದೆ. ಇನ್ನು ರಾ ಶುಕ್ರ ದಶೆಯಲ್ಲಿ ರಾಹು ಭುಕ್ತಿ ಮೂರು ವರ್ಷ ಇರ್ತದೆ, ಕಂಪಲ್ಸರಿ ಮೂರು ವರ್ಷ ಇರ್ತದೆ. ಈ ಮೂರು ವರ್ಷ ನೀವು ರಾಹು ಭುಕ್ತಿಯಲ್ಲಿ ರಾಹು ಏನಾದರೂ ನಿಮಗೆ ಶುಕ್ರನಿಗೆ ಮಿತ್ರ ಆಗಿರೋ ಮಿತ್ರಗ್ರಹ ಆಗಿರೋದ್ರಿಂದ ಜಾತಕದಲ್ಲಿ ರಾಹು ಕೇಂದ್ರ ಸ್ಥಾನಗಳಲ್ಲಿದ್ದು ಶುಕ್ರನ ದೃಷ್ಟಿ ಬಿದ್ದಿದ್ರೆ ಅಥವಾ ಶುಕ್ರ ಬುಧನ ಜೊತೆ ಇದ್ದು ರಾಹುನು ಕೇಂದ್ರ ಸ್ಥಾನಗಳಲ್ಲಿದ್ದರೆ ಖಂಡಿತ ನಿಮಗೆ ಒಳ್ಳೆ ಒಳ್ಳೆ ಹೈಯರ್ ಎಜುಕೇಷನ್ನು, ಒಳ್ಳೆ ಕೆಲಸ, ಆಮೇಲೆ ಫಾರಿನ್ ಕಂಟ್ರಿಗೆ ಹೋಗುವಂಥದ್ದು ಯೋಗ, ಒಳ್ಳೆ ಉತ್ತಮವಾದಂಥ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದಲ್ಲಿ ಟಾಪ್ ಲೆವೆಲಲ್ಲಿ ನೀವು ಪಾಸ್ ಆಗತಕ್ಕಂಥ ಎಲ್ಲ ಯೋಗ ಇರ್ತದೆ. ರಾಹು ಏನಾದರೂ ಕುಜನ ಜೊತೆ ಇದ್ದು ಶತ್ರುಗ್ರಹಗಳ ಜೊತೆ ಇದ್ದು ಶುಕ್ರನಿಗೆ ಅಷ್ಟಮ ಅಥವಾ ಆರನೇ ಮನೆ ಭಾವಕ್ಕೆ ಬಂದಾಗ ಆ ಒಂದು ಒಳ್ಳೆ ಬೆನಿಫಿಟ್ ನೀವು ಕಳ್ಕೊತೀರಾ, ಡ್ರಾಪ್ ಆಗುತ್ತೆ, ಕ್ಯಾನ್ಸಲ್ ಆಗುತ್ತೆ. ಹಾಗಾಗಿ ರಾಹು ಕೇಂದ್ರ ಸ್ಥಾ ಶುಕ್ರನಿಗೆ ಮಿತ್ರತ್ವ ಗ್ರಹ ಆಗಿರೋದ್ರಿಂದ ಶುಭ ಸ್ಥಾನಗಳಲ್ಲಿ, ಕೇಂದ್ರ ಸ್ಥಾನಗಳಲ್ಲಿ ಅಥವಾ ಮೂಲ ತ್ರಿಕೋಣ ಸ್ಥಾನಗಳಲ್ಲಿ ಬಂದು ಕೂತ್ಕೋಬೇಕು. ಇಲ್ಲಾಂದ್ರೆ ಕುಜನ ಜೊತೆ ಇದ್ದು ದುಸ್ಥಾನಗಳಲ್ಲಿದ್ದರೆ ಆ ಶುಕ್ರನಿಂದ ಬರಬೇಕಾಗಿರ್ತಕ್ಕಂಥ ಬೆನಿಫಿಟ್ಟು ರಾಹು ಕೆಟ್ಟಿರೋದ್ರಿಂದ ನಿಮ್ಗೆ ಅಷ್ಟೊಂದು ಫಲ ಸಿಗೋದಿಲ್ಲ. ಇನ್ನು ಗುರು ವಿಚಾರಕ್ಕೆ ಬರೋದಾದ್ರೆ ಜಾತಕದಲ್ಲಿ ಗುರು ಎರಡು ವರ್ಷ ಎಂಟು ತಿಂಗಳಿರ್ತಾನೆ. ಶುಕ್ರ ಏನೇನು ಫಲ ಕೊಡೋಕೆ ಚಾನ್ಸಸ್ ಇರುತ್ತೋ ಎಲ್ಲ ರೀತಿಯ ಫಲನೂ ಗುರು ಕೊಡೋಕ್ಕಷ್ಟೇ ತಾಕತ್ತಿರುತ್ತೆ. ಯಾಕಂದರೆ ಗುರು ಶುಕ್ರ ಇಬ್ಬರು ಒಂದೇ ಕೆಪಾಸಿಟಿ ಇರ್ತಕ್ಕಂಥ ಗ್ರಹಗಳು. ಗುರು ಮತ್ತು ಶುಕ್ರ ಒಂದೇ ಒಂದು ಶಕ್ತಿ ಇರ್ತಕ್ಕಂಥ ಗ್ರಹಗಳಾಗಿರೋದ್ ಕಾರಣ ಗುರು ಎರಡು ವರ್ಷ ಎಂಟು ತಿಂಗಳಿರ್ತಾನೆ. ನಿಮ್ಮ ಜಾತಕದಲ್ಲಿ ಏನಾದರೂ ಗುರು ಬಲ ಇತ್ತು ಅಂದರೆ, ಗುರು ಜಾತಕದಲ್ಲಿ ಉತ್ತಮ ಪರಿಸ್ಥಿತಿಯಲ್ಲಿ ಇದ್ದ ಅಂದರೆ, ಉಚ್ಚನಾಗಿದ್ದರೆ ಅಥವಾ ಸ್ವಕ್ಷೇತ್ರ ಧನುರಾಶಿಯಲ್ಲಿದ್ದು ಇಲ್ಲ ಕುಜನ ಜೊತೆ ಮಿತ್ರ ಗ್ರಹಗಳ ಕೇಂದ್ರ ಸ್ಥಾನಗಳಲ್ಲಿದ್ದರೆ ಖಂಡಿತ ಶುಕ್ರ ದಶೆಯಲ್ಲಿ ನೀವು ಮಹಾ ಪುಣ್ಯವಂತರಾಗಿರ್ತೀರಾ, ಎಲ್ಲ ರೀತಿಯ ಸೌಭಾಗ್ಯಗಳು ಅನುಭವಿಸ್ತೀರಾ. ಮದುವೆ, ಮನೆ, ಮಕ್ಕಳು, ಆಸ್ತಿ ಪಾಸ್ತಿ ಎಲ್ಲ ವಿಚಾರದಲ್ಲೂ ಒಳ್ಳೆ ಯೋಗ ಮಾಡಿರ್ತೀರಾ. ಮತ್ತೆ ಶುಕ್ರ ದಶೆಯಲ್ಲಿ ಶುಕ್ರನ ಜೊತೆ ಗುರು ಕುಜ ಇದ್ದು ಆ ಕು ಶುಕ್ರ ಮತ್ತು ಕುಜನಿಗೆ ಗುರು ಏನಾದರೂ ಅಷ್ಟಮದಲ್ಲಿ ಬಂದರೆ ತುಂಬ I B P ಆಗುತ್ತೆ, ಶುಗರ್ ಜಾಸ್ತಿ ಆಗುತ್ತೆ. I B ಪಿಯಿಂದ ಬ್ಲಡ್ ಪ್ರೆಷರಿಂದ ನಿಮಗೆ ಮೂರ್ಛೆ ಹೋಗೋದು, ನಿಮಗೆ ತುಂಬ ಟೆನ್ಷನ್, ಹೈಪರ್ ಟೆನ್ಷನ್ ಆಗಿ ಬಿ ಪಿ ಲೋ ಹೆಚ್ಚಾಗಿ ನಿಮಗೆ ತುಂಬ ಮಾನಸಿಕವಾಗಿ ಹಿಂಸೆ ಅನುಭವಿಸ್ತೀರಾ. ನಿಮಗೆ ಬಾಡಿಯಲ್ಲಿ ಇನ್ಬ್ಯಾಲೆನ್ಸ್ ಆಗ್ಬಿಡೋ ಚಾನ್ಸಸ್ ಎಲ್ಲ ಇರುತ್ತೆ. ಇನ್ನು ಶುಕ್ರದಶೆಯಲ್ಲಿ ಶನಿ ಭುಕ್ತಿ ಮೂರು ವರ್ಷ ಎರಡು ತಿಂಗಳು ಇರ್ತದೆ. ಸೊ ಇದು ಬಹಳ ಇಂಪಾರ್ಟೆಂಟು. ಶನಿ ಭುಕ್ತಿ ಮೂರು ವರ್ಷ ಎರಡು ತಿಂಗಳು ನಿಮಗೆ ಶುಕ್ರದಶೆಯಲ್ಲಿ ಶುಕ್ರ ಮತ್ತು ಶನಿ ಮಿತ್ರ ಗ್ರಹಗಳಾಗಿರೋದ್ರ ಕಾರಣ ನಾನು ಆವಾಗಲೇ ಹೇಳಿದೆ ನೋಡಿ, ಶುಕ್ರ ಮತ್ತು ಶನಿ ಇದು ಶಶಯೋಗ ಮತ್ತು ಮಾಳವ್ಯ ಯೋಗ, ಶುಕ್ರ ಸ್ವಕ್ಷೇತ್ರದಲ್ಲಿದ್ದು ಶನಿ ಸ್ವಕ್ಷೇತ್ರದಲ್ಲಿದ್ದು ಮೂಲದ ತ್ರಿಕೋಣ ಅಥವಾ ಕೇಂದ್ರ ಸ್ಥಾನಗಳಾಗಿದ್ದರೆ ಖಂಡಿತ ಈ ಒಂದು ರಾಜಯೋಗನ ನೀವು ಜೀವನದಲ್ಲಿ ಅನುಭವಿಸ್ತೀರಾ. ಉತ್ತಮವಾದಂಥ ಬಿಸ್ನೆಸ್ ಮಾಡ್ತೀರಾ, ಸ್ವಂತ ಬಿಸ್ನೆಸ್ ಮಾಡೋಕ್ಕೂ ಯೋಗ ಇರ್ತದೆ. ಕೆಲಸಕ್ಕೆ ಹೋದ್ರೂ ಟಾಪ್ ಲೆವೆಲ್ ಪ್ರಮೋಷನ್ ಆಗುತ್ತೆ, ಒಳ್ಳೆ ಉದ್ಯೋಗ ಸಂಪಾದನೆ ಮಾಡಿ ದುಡ್ಡು ಕಾಸು ಸೇವಿಂಗ್ಸ್ ಮಾಡ್ತೀರಾ, ಭೂಮಿ ಖರೀದಿ ಮಾಡ್ತೀರಾ, ಸ್ವಂತ ಮನೆ ಕಟ್ಕೋತೀರಾ, ಕಾರು ವಾಹನ ಐಷಾರಾಮಿ ಜೀವನ ಅನುಭವಿಸ್ತೀರಾ, ಎಲ್ಲ ರೀತಿಯ ಭೋಗ ಜೀವನನ ಅನುಭವಿಸೋಕೆ ಯೋಗ ಇರ್ತದೆ. ಜೊತೆಗೆ ಚಿಕ್ಕಪ್ಪಂದರಿಗೆ ಇವರಿಗೆಲ್ಲ ಒಳ್ಳೆ ಒಂದು ಆ ಟೈಮಲ್ಲಿ ಅನುಕೂಲ ಆಗ್ತದೆ. ಒಂದು ವೇಳೆ ಜಾತಕದಲ್ಲಿ ಶನಿ ನೀಚಾಗಿ ಅಥವಾ ಶನಿ ದುಸ್ಥಾನಗಳ ಕೆಟ್ಟ ಸ್ಥಾನಗಳ ಶತ್ರುಗ್ರಹಗಳ ಜೊತೆ ಇದ್ರೆ ಆಗ ನೀವು ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಕರ್ಮದಲ್ಲಿ ಆ ಬೆನಿಫಿಟ್ಟು, ಪ್ರಮೋಷನ್ನು, ಭೂಮಿ ಯೋಗ ಎಲ್ಲ ಅಷ್ಟೊಂದೇನು ನಿಮಗೆ ಸಿಗೋದಿಲ್ಲ. ಇನ್ನು ಶುಕ್ರದಶೆಯಲ್ಲಿ ಬುಧನ ಭುಕ್ತಿ ಎರಡು ವರ್ಷ ಹತ್ತು ತಿಂಗಳಿರ್ತದೆ. ಈ ಎರಡು ವರ್ಷ ಹತ್ತು ತಿಂಗಳಲ್ಲಿ ಶುಕ್ರನಿಗೆ ಬುಧನ ದೃಷ್ಟಿ ಬಿದ್ದಿದ್ರೆ ಅಥವಾ ಬುಧ ಶುಕ್ರನ ಜೊತೆ ಇದ್ದರೆ ಖಂಡಿತ ಹೈಯರ್ ಎಜುಕೇಷನ್ ಇರುತ್ತೆ, ಒಳ್ಳೆ ಉತ್ತಮವಾದ ಉತ್ತಮವಾದಂಥ ಗಂಡ, ಒಳ್ಳೆ ಕುಟುಂಬ, ಒಳ್ಳೆ ದುಡ್ಡು ಕಾಸು ವ್ಯವಹಾರ ಎಲ್ಲ ಚೆನ್ನಾಗಿದೆ. ಆರೋಗ್ಯದಲ್ಲಿ ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಆರೋಗ್ಯ ಮತ್ತು ಸೌಂದರ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ದೇಹ ಕಾ ದೇಹ ಕಾಂತಿ, ದೇಹದಲ್ಲಿ ಹೊಳಪು ಮತ್ತು ಚೈತನ್ಯ, ಹೊಸ ಚೈತನ್ಯ ಬರುತ್ತೆ. ಯೌವನ, ತುಂಬ ಯೌವನವಾಗಿರತಕ್ಕಂಥ ಒಂದು ಅನುಭವ ಆ ಭುಕ್ತಿಯಲ್ಲಿ ಕೊಡುತ್ತೆ. ಇನ್ನು ಶುಕ್ರದಶ ಶುಕ್ರ ಮಹಾದಶೆಯಲ್ಲಿ ಫೈನಲ್ ಆಗಿ ಲಾಸ್ಟಾಗಿ ಬರೋದು ನಿಮಗೆ ಕೇತು ಮಹಾದಶೆ. ಕೇತು ಮಹಾದಶೆ ಒಂದು ವರ್ಷ ಎರಡು ತಿಂಗಳಿರ್ತದೆ. ಈ ಒಂದು ವರ್ಷ ಎರಡು ತಿಂಗಳು ಶುಕ್ರನಿಗೆ ಕೇ ಕೇತು ಜೊತೆಯಲ್ಲಿ ಇರಬಾರ್ದು, ಅದು ಬಿಟ್ಟು ಬೇರೆ ಸ್ಥಾನಗಳಲ್ಲಿ ಗುರುವಿನ ದೃಷ್ಟಿಯಲ್ಲಿ ಒಳಪಟ್ಟಿದ್ದಾರೆ. ಗುರು ಶುಕ್ರನಿಂದ ಮತ್ತು ಗುರುವಿನಿಂದ ಬರಬೇಕಾಗಿರ್ತಕ್ಕಂಥ ಎಲ್ಲ ಬೆನಿಫಿಟ್ನ ಸಂಪೂರ್ಣವಾಗಿ ಅನುಭವಿಸೋಕ್ಕೆ ಕೇತು ಹೆಲ್ಪ್ ಮಾಡ್ತಾನೆ. ವಂಶ ಬೆಳಗುತ್ತೆ, ಪುತ್ರ ಸಂತಾನ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ದೈಹಿಕ ಬಲ ಇಂಪ್ರೂವ್ಮೆಂಟ್ ಆಗುತ್ತೆ, ಸೂಕ್ಷ್ಮವಾಗಿ ಯಾವ ಒಬ್ಬರ ಮನಸ್ಸನ್ನ ಅರಿ ಅರಿಯತಕ್ಕಂಥ ಶಕ್ತಿ ಕೊಡ್ತಾನೆ ಕೇತು. ದುಡ್ಡು ಕಾಸು ಸೇವಿಂಗ್ಸ್ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾನೆ. ಕೇತು ಚೆನ್ನಾಗಿರಬೇಕು. ಧನುರಾಶಿಯಲ್ಲಿ, ಮೀನರಾಶಿಯಲ್ಲಿ ಆ ಗುರು ಅಥವಾ ವೃಶ್ಚಿಕ ರಾಶಿಯಲ್ಲಿ ಕೇತು ಇದ್ದು ಯಾವುದೇ ಕೆಟ್ಟ ದೃಷ್ಟಿ ಇಲ್ಲದೆ ಗುರುವಿನ ದೃಷ್ಟಿ ಇದ್ದರೆ ಅಥವಾ ಶುಕ್ರನ ದೃಷ್ಟಿ ಇದ್ದರೆ ಈ ರೀತಿ ಎಲ್ಲ ಯೋಗಗಳು ಅನುಭವಿಸ್ತಕ್ಕಂಥ ಒಳ್ಳೆಯ ಯೋಗ ಕೇತುವಿನಿಂದ ಬರ್ತದೆ. ಇದು ಶುಕ್ರ ಮಹಾದಶೆಯ ಒಂದು ಸಣ್ಣ ವಿಚಾರ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ.